ನಾನು ಏನೇನೆ ಮಾಡು. How do you cry? ಅಯ್ಯೋ, ಅನ್ನನೆ ಮಾಡು ಜಿಯಾನು, ಏನನ್ನೇ ಮಾಡು. ಅಯ್ಯೋ ಜಿಯಾನು, ಹೇಗೆ ಅಳೋದು, ಹೇಗೆ ಅಳೋದು ಜಿಯಾನು? ಅಯ್ಯೋ ಜಿಯಾನು, ಕಳ್ಳಪಾಪು ಕಳ್ಳಪಾಪು. ಜಿಯಾನು ಹೇಗೆ ಅಳೋದು? ಜಿಯಾನು ಏನೇನೆ ಮಾಡು. ಅಯ್ಯೋ ಬಂಗಾಲ. ಅಯ್ಯೋ, ಎಲ್ಲಿ ಎಲ್ಲಿ ಎಲ್ಲಿ? ಚಿಕ್ಕಲ್ಲ ಚಿಕ್ಕಲ್ಲ. ಅಯ್ಯೋ ಅಯ್ಯೋ ಬಂಗಾರ. ಏ ಸಾಕು ಸಾಕು, ಕಲ ಸಾಕು, ಕಲ ಸಾಕು, ಕಲ ಸಾಕು. ಯಾನು ಏನೇನೆ ಮಾಡು? How do you cry? ಏನೇನೆ ಮಾಡು? ಅಯ್ಯೋ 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 ಪಾಪ. என்னನಪ್ಪ ಮಾಡು? ಅಯ್ಯೋ ಜಿಯಾನು ಹೇಗೆ ಅಳೋದು, ಹೇಗೆ ಅಳೋದು ಜಿಯಾನು? ಅಯ್ಯೋ ಹೇಗೆ ಅಳೋದು? ಹಂಗೆ ಅಳೋದು ಕಲ್ಲ ಪಾಪು ನೀನು.